ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಸ್ತ್ರೀ ಮತ್ತು ಪುರುಷ ವಶೀಕರಣ ಹೇಗೆ ಮಾಡುವುದು ಎಂದು ತಿಳಿಸಿಕೊಡುತ್ತೇನೆ. ಅದು ಬರೀ ಕೇವಲ ಒಂದು ಬಿಳಿ ಹಾಳೆಯ ಮೂಲಕ. ಇದು ಹೇಗೆ ಮಾಡುವುದು, ಯಾವ ರೀತಿ ಮಾಡಬೇಕು ಎಂದು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ನಿಮ್ಮ ಮನೆಯಲ್ಲಿ ಏನಾದರೂ ಕಿರಿಕಿರಿ ಇದ್ದರೆ, ಅಥವಾ ನಿಮ್ಮ ಗಂಡ ನಿಮ್ಮ ಮಾತು ಕೇಳಬೇಕು ಅಂತಿದ್ದರೆ, ಅಥವಾ ನಿಮ್ಮ ಹೆಂಡತಿ ನಿಮ್ಮ ಮಾತು ಕೇಳಬೇಕು ಅಂತ ಇದ್ದರೆ, ನೋಡಿ ವೀಕ್ಷಕರೇ, ಒಂದು ಸಂಸಾರ ಅಂದಮೇಲೆ ಗಂಡ ಹೆಂಡತಿ ಕಿರಿಕಿರಿ ಇದ್ದದೆ. ಅದನ್ನು ನೀವು ನಿವಾರಿಸಿಕೊಳ್ಳಬೇಕು ಅಂದರೆ ಈ ತಂತ್ರವನ್ನು ಮಾಡಬೇಕು. ಅಥವಾ ನಿಮ್ಮ ಪ್ರೀತಿ ನಿಮ್ಮಿಂದ ಏನಾದರೂ ದೂರ ಆಗಿದ್ದರೆ, ತುಂಬ ವರ್ಷಗಳಿಂದ ಪ್ರೀತಿ ಮಾಡಿ ಅವರು ನಿಮ್ಮನ್ನು ಬಿಟ್ಟು ಹೋಗಿದ್ದರೆ, ನಿಮ್ಮ ಫೋನ್ ರಿಸೀವ್ ಮಾಡ್ತಿಲ್ಲ ಮತ್ತು ನಿಮ್ಮನ್ನು ಬ್ಲಾಕ್ಗೆ ಹಾಕಿದರೆ ಅಂದರೆ ಈ ತಂತ್ರವನ್ನು ನೀವು ಮಾಡಿ ವೀಕ್ಷಕರೇ, ನಿಮಗೆ ಒಳ್ಳೆಯ ಪ್ರತಿಫಲ ಸಿಗುತ್ತದೆ. ಕೇವಲ ಒಂದು ಬಿಳಿ ಹಾಳೆ ಮೇಲೆ ನಾನು ಒಂದು ಚಕ್ರವನ್ನು ಬಿಡಿಸುತ್ತೇನೆ. ಆ ಚಕ್ರದ ಮೂಲಕ ನೀವು ಇಷ್ಟಪಟ್ಟವರನ್ನು ನಿಮ್ಮ ವಶ ಮಾಡಿಕೊಳ್ಳಬಹುದು. ಮೊದಲಿಗೆ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಆ ಬಿಳಿ ಹಾಳೆಯ ಮೇಲ್ಭಾಗದಲ್ಲಿ ಓಂ ಅಂತ ಬರೆಯಬೇಕು. ಅದರ ನೇರವಾಗಿ ಕ್ಲೀಮ್ ಅಂತ ಬರೆದುಕೊಳ್ಳಬೇಕು. ನಂತರ ಓಂ ಕೆಳಭಾಗದಲ್ಲಿ ಶ್ರೀಂ ಅಂತ ಬರೆಯಬೇಕು. ನಂತರ ಶ್ರೀಂನ ನೇರವಾಗಿ ಸ್ತ್ರೀ ಅಂತ ಬರೆಯಬೇಕು. ನಂತರ ಆ ನಾಲ್ಕನ್ನು ಕೂಡ ಜಾಯಿಂಟ್ ಮಾಡಬೇಕು. ಜಾಯಿಂಟ್ ಮಾಡಿದ ಮೇಲೆ ಒಂದು ಚೌಕ ಫಾರ್ಮ್ ಆಗುತ್ತದೆ. ಆ ಚೌಕವನ್ನು ಎರಡು ಭಾಗವಾಗಿ ವಿಭಾಗಿಸಿಕೊಳ್ಳಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ಮಾಡಬೇಕು ವೀಕ್ಷಕರೇ. ನಂತರ ಮೊದಲನೇ ಬಾಕ್ಸಲ್ಲಿ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಬರೆಯಬೇಕು. ಉದಾಹರಣೆಗೆ ಅವರ ಹೆಸರು ಸಂಗೀತ ಆಗಿದ್ದಲ್ಲಿ ಸಂಗೀತ ಅಂತ ಬರೆದುಕೊಳ್ಳಬೇಕು. ನಂತರ ಅದರ ಕೆಳಭಾಗದಲ್ಲಿ ಇನ್ನೊಂದು ಬಾಕ್ಸಲ್ಲಿ ನಿಮ್ಮ ಹೆಸರನ್ನು ಬರೆಯಬೇಕು. ಉದಾಹರಣೆಗೆ ನಿಮ್ಮ ಹೆಸರು ಕುಮಾರ್ ಆಗಿದ್ದಲ್ಲಿ ಕುಮಾರ್ ಅಂತ ಬರೆದುಕೊಳ್ಳಬೇಕು. ನಂತರ ಏನು ಮಾಡಬೇಕು ಅಂದರೆ ವೀಕ್ಷಕರೇ, ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಡೇಟ್ ಆಫ್ ಬರ್ತ್ ಗೊತ್ತಿದ್ದರೆ ಆ ಡೇಟ್ ಆಫ್ ಬರ್ತನ್ನು ಬರೆದುಕೊಳ್ಳಬೇಕು. ನಿಮಗೇನಾದರೂ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದರೆ ಅವರ ವಯಸ್ಸು, ಅಂದರೆ ಅಂದಾಜಿನ ವಯಸ್ಸನ್ನು ನೀವು ಬರೆದುಕೊಳ್ಳಬೇಕು. ಉದಾಹರಣೆಗೆ ಅವರ ವಯಸ್ಸು 25 ಅಂತ ಅಂದುಕೊಂಡು ಇಲ್ಲಿ ಬರೆಯೋಣ. ನಂತರ ನಿಮ್ಮ ಡೇಟ್ ಆಫ್ ಬರ್ತನ್ನು ಬರೆದುಕೊಳ್ಳಬೇಕು. ನಿಮಗೆ ನಿಮ್ಮ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದರೆ ನಿಮ್ಮ ವಯಸ್ಸನ್ನು ಕೂಡ ನೀವು ಬರೆಯಬಹುದು. ಉದಾಹರಣೆಗೆ 30 ಅಂತ ಬರೆದುಕೊಳ್ಳಿ. ನಂತರ ಆ ಚೌಕದ ಮೇಲ್ಭಾಗದಲ್ಲಿ ಮತ್ತು ಕೆಳಭಾಗದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದುಕೊಳ್ಳಬೇಕು. ಸ್ವಸ್ತಿಕ್ ಚಿಹ್ನೆ ಏಕೆ ಬರಿತೀವಿ ಅಂದರೆ ವೀಕ್ಷಕರೇ, ಸ್ವಸ್ತಿಕ್ ಚಿಹ್ನೆಯಲ್ಲಿ ಅದರದೇ ಆದ ಒಂದು ಆಕರ್ಷಣೆ ಮಹತ್ವವಿದೆ. ಆದ್ದರಿಂದ ನಾವು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದುಕೊಳ್ಳುತ್ತೇವೆ. ದೈವಶಕ್ತಿ ಮತ್ತು ಮಾಂತ್ರಿಕ ಶಕ್ತಿ ಇದೆ ಸ್ವಸ್ತಿಕ್ ಚಿಹ್ನೆಗೆ. ಆದ್ದರಿಂದ ನಾವು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದುಕೊಳ್ಳಬೇಕು. ಸ್ವಸ್ತಿಕ್ ಚಿಹ್ನೆಯನ್ನು ನಾಲ್ಕು ಭಾಗದಲ್ಲೂ ಕೂಡ ನಾವು ಬರೆದುಕೊಳ್ಳಬೇಕು.
ನಂತರ ನೀವು ಏನು ಮಾಡಬೇಕು ಅಂದರೆ, ನೀವು ಇಷ್ಟಪಟ್ಟ ಹುಡುಗಿಯ ಅಥವಾ ಹುಡುಗನ ಹೆಸರನ್ನು ನೆನಪಿಸಿಕೊಂಡು ಕುಂಕುಮವನ್ನು ಆ ಬಿಳಿ ಹಾಳೆಯ ಮೇಲೆ ಹಾಕಬೇಕು. ಕುಂಕುಮವನ್ನು ಹಾಕಬೇಕು. ನಂತರ ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕು. ಅಕ್ಷತೆಯನ್ನು ಹಾಕಿದ ಮೇಲೆ ಆ ಪೇಪರ್ ಮೇಲೆ 3 ಬಾರಿ ನೀವು ಉಗುಳಬೇಕು ವೀಕ್ಷಕರೇ. ನೀವು 3 ಬಲಿಷ್ಠವಾಗಿ ಉಗುಳಿದ ಮೇಲೆ ಆ ಪೇಪರನ್ನು ಮಡಚಬೇಕು. ಆ ಪೇಪರನ್ನು ಮಡಚಿದ ನಂತರ ನೀವು ಮಲಗುವ ದಿಂಬಿನ ಕೆಳಗಡೆ ಇಟ್ಟುಕೊಳ್ಳಬೇಕು. 7 ದಿನಗಳ ಕಾಲ ಆ ಪೇಪರನ್ನು ನೀವು ನಿಮ್ಮ ತಲೆಯ ಕೆಳಗಡೆ ಇಟ್ಟುಕೊಂಡು ಮಲಗಬೇಕು. ನಂತರ ನೀವು ಏನು ಮಾಡಬೇಕು ಅಂದರೆ, 7 ದಿನ ಆದ ಮೇಲೆ ಆ ಪೇಪರನ್ನು ಹರಿಯುವ ನದಿಯಲ್ಲಿ ಬಿಡಬೇಕು. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ಬಳಿ ಬಂದೇ ಬರುತ್ತಾರೆ. ನೀವು ಈ ತಂತ್ರ ಮಾಡಿ ಇದರ ಉಪಯೋಗ ಪಡೆದುಕೊಳ್ಳಿ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ comment ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.